ತರವಲ್ಲ ತಗಿ ನಿನ್ನ ತಂಬೂರೇಶ್ವರ, ಬರದೆ ಬಾರಿಸದಿರೋ ತಂಬೂರೇ. ತರವಲ್ಲ ತಗಿ ನಿನ್ನ ತಂಬೂರೇಶ್ವರ, ಬರದೆ ಬಾರಿಸದಿರೋ ತಂಬೂರೇ.
ಸರಸ ಸಂಗೀತದ ಕುರುಗಳರಿಯದೆ, ಸರಸ ಸಂಗೀತದ ಕುರುಗಳರಿಯದೆ, ಬರದೆ ಬಾರಿಸಬೇಕು
ಇದನ್ನು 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 ತಂಬೂರೇ. ತಗಿ ನಿನ್ನ ತಂಬೂರೇಶ್ವರ, ಬರದೆ ಬಾರಿಸದಿರೋ ತಂಬೂರೇ.
ಹಸನಾದ ಮೇಳಕ್ಕೆ
ತಂಬೂರೇದು
ಕುಶಲರಿಗೊಪ್ಪುವ
ತಂಬೂರೇ.
ಹಸನಾದ ಮೇಳಕ್ಕೆ
ತಂಬೂರೇದು
ಕುಶಲರಿಗೊಪ್ಪುವ
ತಂಬೂರೇ.
ಶಿಶುನಾಳ
ಜನ ಓದು ಪುರಾಣವೇ, ಪುರವ ಓದು ಪುರಾಣವೇ,
ಶಿಶುನಾಳ ಹಸನಾದ ಮೇಳಕ್ಕೆ
ತಂಬೂರೇ. ತರವಲ್ಲ ತಗಿ ನಿನ್ನ ತಂಬೂರೇಶ್ವರ, ಬರದೆ ಬಾರಿಸದಿರೋ ತಂಬೂರೇ, ಬರದೆ ಬಾರಿಸದಿರೋ ತಂಬೂರೇ. ಜೈ ಅಗಡಂ ಭಂ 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 ಭಂ.
ಜೈ ನಿತ್ಯಾನಂದ್ ಮಹಾರಾಜ್ ಕಿ ಜೈ ನಿತ್ಯಾನಂದ್ ಮಹಾರಾಜ್ ಕಿ ಕೇಳ್ರಪ್ಪ ಕೇಳ್ರಿ, ಮಕ್ಕಳಾಗದವ್ರಿಗೆ ಮಕ್ಕಳಾಗುವಂಗ ಔಷಧಿ ಕೊಡ್ತೀವಿ.
ಜೈ. ಜೈ. ಕೇಳ್ರಿ. ಹೌದೌದೌದು.
ಮದುವೆ ಆಗದವ್ರಿಗೆ ಮದುವೆ ಆಗುವಂಗ ಔಷಧಿ ಕೊಡ್ತೀವಿ.
ಬರಬರಿ.
ಎಲ್ಲಾ ರೋಗಕ್ಕ ಔಷಧಿ ಕೊಡ್ತೀವಿ. ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ.
ಜೈ ಶಿವಶಂಕರ.
ಜೈ. ಶಿಷ್ಯ.
ಗುರುವೇ,
ಯಾರೋ ಇತ್ತ ಕಡೆಗೆ ಬರ್ತಿದಾರ ನೋಡು.
ಹೌದು ಗುರುಗಳೇ, ನಮ್ಮ ಸಂಗಿ ಇತ್ತ ಕಡೆನೇ ಬರುತ್ತಿದ್ದಾಳೆ.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು,
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever.
ಸಂಗಿ, ಏ ಸಂಗಿ, ಗಡ ಗಡ ಬಾರಿ. ನಮ್ಮೂರಿಗೆ ದೊಡ್ಡ ಸ್ವಾಮಿಯಾರ ಬರ್ತಾರಂತ ಹೇಳಿದ್ನಲ್ಲ, ಅವರ ಬಂದಾರ.
ನಿನ್ನಂತ ಕತೆಗಾರ ಯಾರಿಲ್ಲ, ನೀ ನಡೆದಂತೆ ನಡೆಸೋರು ಯಾರಿಲ್ಲ.
ಅಡ್ಡ ಬಿದ್ದೇನ್ರಿ ಸ್ವಾಮ್ಯಾರ?
ಎದಕ್ಕೆ ಅಡ್ಡು ಬಿದ್ದಿ ಪಾಯಪ್ಪ? ಎದ್ದೇಳು ಮಗನೇ, ನಿನಗೆ ಬೇಗನೆ ಮದುವೆ ಆಗಲಿ.
ನಂದು ಎದ್ದು ಬಹಳ ತಾತು ಗುರುಗಳೇ, ಮದುವೆ ಆಗಿದೆ, ಮಕ್ಕಳೇ ಆಗಿಲ್ಲ.
ಹಾ,
ಹಿಂಗ್ ಕುಡ್ಕಂತ ಹೊಂಟ್ರಿ ಹೆಂಗ್ ಮಕ್ಕಳಪ್ಪ ಹಾಕಪ್ಪ ದೋಸ್ತ.
ಎಲ್ಲಿ ನಿಮ್ಮ ಮನೆಯವರು?
ಸಂಗಿ, ದೊಡ್ಡ ಸ್ವಾಮಿಯರಿಗೆ ಕಾಲಿಗೆ ನಮಸ್ಕಾರ ಮಾಡ.
ಉದ್ದಕ್ ಬಿದ್ವಿರಿ ಮಹಾಸ್ವಾಮಿಗಳ.
ಬರೀ ಅವ್ರಿಗೆ ನಮಸ್ಕಾರ ಮಾಡಿದ್ರ ನಮಗ
ಸಂಗಿ, ಸಣ್ಣ ಸ್ವಾಮಿಯರಿಗೆ ಒಂದ್ ಸ್ವಲ್ಪ ನಮಸ್ಕಾರ ಮಾಡವನು ಸತ್ಗಿತ್ತ ನಾವು ಮತ್ತೆ.
ಶೀಘ್ರ ಶುಭಮಸ್ತು.
ದಂಪತಿಗಳಿಗೆ ಏನಾಗಬೇಕಾಗಿತ್ತು?
ಸ್ವಾಮ್ಯಾರ, ಒಂದ್ ವರ್ಷ ಆತ್ರಿ ನಮ್ಮ ಇಬ್ರದ ಮದುವೆ ಆಗಿ, ಮಕ್ಕಳನ್ನ ಆಗೋವಲ್ದು. ಮಕ್ಳಾಗುವಂಗ ಒಂದ್ ಏನೋ ಒಂದ್ ಔಷಧ ಕೊಡ್ರಿ.
ನಾವು ಅದಕ್ಕ ಬಂದಿರೋದು. ನೀವು ರೆಡಿ ಅಂದ್ರ ನಾವು ಈಗಲೇ ಕೊಡ್ತೇವೆ.
ಆ ಅಷ್ಟ್ ಮಾಡ್ರಿ ಅಪ್ಪ ಗುರುಗಳ, ನಿಮ್ಮ ಪುಣ್ಯ ಬರ್ತೈತಿ ನೋಡ್ರಿ.
ನಮ್ಮ ಔಷಧಿ ತಗೊಂಡ್ ಕೊಡಲೆ ಗಂಡು ಮಗು ಹೊಡೆಯೋದ್ ಗ್ಯಾರಂಟಿ.
ಹಂಗಾರ ಕೊಡ್ರಿ ಔಷಧಿ.
ಅಲ್ಲಿ ನಮ್ಮ ಗುರುಗಳು ಅದಾರ, ಕೊಡ್ತಾರ.
ಹಾ, ಮೊದಲು 4 ನಿಂಬೆ ಹಣ್ಣು ತೆಗೆದುಕೊಂಡು ಬರ್ರಿ.
ಹೌದ್ರಾ ಸ್ವಾಮಿಗಳ? ಸರಿ, ಹಿಂದೆ ಕೇಳತ್ನ. ಓ ಹಿರಿಯ, ನಿಮ್ಮವನ್ ಮಾಡ್ಕೊಂಡ್ ಗಂಡ ಹೋಗಿ ನಿಂಬಿಕೆ ತೊಂಬ್ರು.
ಓ ಹಾ, ತಗೊಂಬರ್ತೀನಿ ತಡಿ ಸಂಗಿ.
ನಿನ್ನೊಳಗ ನೀನು ತಿಳಿದು ನೋಡಲ್ಲ, ನಿನ್ನೊಳಗ ನೀನು ತಿಳಿದು ನೋಡಲ್ಲ.
ತಗೋ ಸಂಗಿ, ನಿಂಬೆ ಹಣ್ಣು ಕೊಡು ಸ್ವಾಮಿಯರಿಗೆ.
ಅಲ್ಲೇ ದೊಡ್ಡ ದೊಡ್ಡ ಸ್ವಾಮಿಯಾರು ಕೊಡುವ.
ಬಾಲೆ ಬಾಲೆ, ಮೊದಲ ನಿನ್ನನ್ನು ನಾನು ಚೆಕ್ ಮಾಡಬೇಕು.
ಹಾ ಗುರುಗಳ, ಮಾಡ್ರಿ ಮಾಡ್ರಿ ಮಾಡ್ರಿ.
ಅದನ್ನ ಗಂಡಸರು ಯಾರು ನೋಡಬಾರದು. ಇಲ್ಲದನಲ್ಲ ನಿನ್ನ ಕುಡ್ಕ ಗಂಡ, ಇವನು ಹೊರಗಟ್ಟಿದನ.
ಹಾ
ನಂಗೆ ಗಂಡ ಅದನ್ರಿ ಅವ.
ಕುಡಿದು ಕುಡಿದು ಹಿಂಗೆ ಈ ನಮ್ನೆ ಆಗೈತೆ, ಹೊರಗೆ ಕಳಿಸ್ಬಿಡಿವನ.
ಓಕೆ ಓಕೆ. ಆ ಹಿರಿಯ ಯಪ್ಪ ಮಾಡ್ಕೊಂಡ್ ಪತಿ ಗುರುಗಳು ಏನೋ ಚೆಕ್ ಮಾಡ್ತಾರತ್ತ, ನೀನ್ ನೋಡ್ಬಾರ್ದತ್ತ, ನೀವು ಹೋಗ್ ಹೊರಗ.
ಓ ಹಾ ಸ್ವಲ್ಪ ಹುಷಾರ್ಲೇ ಸಂಗಿ, ಮತ್ತೇನಾರ ಚೆಕ್ ಮಾಡಿ ನಾವು ಕಾಳು ಸ್ವಾಮಿ ಇದ್ದಂಗೆ ಕಾಣ್ತಾನ.
ಶಿಷ್ಯ, ಒಳಗಡೆ ಯಾರನ್ನೂ ಬಿಡಬೇಡ.
ಗುರುವೇ, ನಾನು ಬರಬಾರದೆ?
ನಂದು ಮುಗಿದ ಮೇಲೆ ನೀ ಬೇಕಂದ್ರೆ ಬರುವಂತಂದ.
ಹೊಡೆ ಹೊಡೆ.
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು.
ಬಾಲೆ,
ಹಾ ಗುರುಗಳ ಕಾಲಿಗೆ ಸಿಗ್ಬೇಕನ್ರಿ?
ಈ 4 ನಿಂಬೆ ಹಣ್ಣು ರಾತ್ರಿ ಮಲಗುವಾಗ 4 ಲೀಟರ್ ನೀರಿನಾಗ ಬೆರೆಸಿ ಕುಡಿಯಬೇಕು.
ಹಾ ನಾಲ್ಕು ಲಿಂಬೆನ
ಆದ್ರ ಒಂದಕ್ಕ ಹೋಗ್ಬಾರ್ದ. ಒಂದು ನಿಂಬೆ ಹಣ್ಣು ನಿನ್ನ ಸೊಂಟಕ್ಕ ಕಟ್ಕೋಬೇಕ. ಇನ್ನೊಂದು ನಿಂಬೆ ಹಣ್ಣು ರಾತ್ರಿ ಮಕ್ಕಳ ಮುಂದ್ರ ಹಾಸಿಗೆ ಬಿಡದಾಗ ಇಟ್ಕೊಂಡ್ ಮಕ್ಕಬೇಕ. ಇನ್ನೊಂದು ನಿಂಬೆ ಹಣ್ಣು ಸರಿಯಾಗಿ 3 ಗಂಟೆಕ ಬರಗಾಲಿಲಿಂದ ನಮ್ಮ ಮಠಕ್ಕ ನೀವು ಒಬ್ಬಕ್ಕೆ ನಡ್ಕ ಅಂತ ಬರ್ಬೇಕ. ಮಂತ್ರಿಸಿ ಕಟ್ಟಬಾರದ ಜಾಗಕ್ಕ ಮಂತ್ರಿಸಿ ಕಟ್ಟಿ ಬಿಡ್ತೀನಿ. ತಿಂಗಳು ತುಂಬೋದ್ರೊಳಗ ಮುಂದಕ್ಕ ಬರ್ತೀರಿ. ಆದ್ರ ಹಾಸಿಗೆ ಪತ್ತೆ ಮಾಡ್ಬೇಕ.
ಅಲ್ರಿ ಗುರುಗಳ, ಈ ಹಾಸ್ಗಿ ಪತ್ತೆ ಮಾಡಿದ್ರ ಮಕ್ಳು ಹೆಂಗ ಹಾಕವ್ರಿ?
ನಾ ಅದಿನಲ್ಲ,
ಆ ಏನಂದ್ರಿ?
ನಮ್ಮ ನಿಂಬೆ ಹಣ್ಣಿನ ಪವರ್ ಹಂಗೈತಿ ಅಂದೆ.
ಹಂಗಂದ್ರ
ಬಾಲಿ ಬಾ ಮುಂದಕ್ಕೆ, ನಿನ್ನ ಸೊಂಟಕ್ಕೆ ನಿಂಬೆ ಹಣ್ಣು ಕಟ್ಟಬೇಕು.
ಎಲ್ಲಿ
ಗುರುಗಳೇ, ಅದನ್ನ ನಾ ಕಟ್ಟುವುದುಂಟಾ?
ಹೇ ಮೂರ್ಖ ಶಿಖಾಮಣಿ, ನಿನಗಿನ್ನೂ ಮಂತ್ರನ ಬರೋದಿಲ್ಲ. ಬಾಲಿ ಬಾ ಮುಂದಕ್ಕೆ, ತೋರಿಸು ನಿಂದು ಸೊಂಟ ತೋರಿಸು ಅಂದೆ.
ಆ ಬಂದನ್ರಿ. ಏ ಗುರುಗಳ ಗುರುಗಳ, ಒಟ್ಟ ನಿಮ್ ಮ್ಯಾಗ ಭಾಳ ಪ್ರೀತಿ ಬಂದತ್ ನನಗ.
ಹೇಳಿ
ಈಗ ನಾ ನಿಮ್ಮನ್ನ ಪ್ರೀತಿ ಮಾಡ್ಬೇಕಂತ ಮಾಡೀನಿ, ಬರ್ರಿ ಮುಂದಕ್ಕ ಬರ್ರಿ ಬರ್ರಿ.
ಯಾಕೆ ಬಾಲಿ?
ಹಿರಿಯಾ, ಏ ಹಿರಿಯಾ, ಬಾ, ಕಾಳ ಸ್ವಾಮಿಗಳು ಬಂದಾರ ಬಾ.
ಏನಾತ್ ಲೇ ಸಂಗಿ, ಹಂಗ್ಯಾಕೆ ಹೋದ್ರಾಕಂತಿದಿ?
ಇವ ಬರೀ
ಎಲ್ಲಾ ಮುದುಕ ಕಿತಾಪತಿ. ಸಂಗಿ, ಪೊಲೀಸರಿಗೆ ಫೋನ್ ಮಾಡ.
ಮಾಡ್ತೀನಿ.
ಈ ನನ್ನ ಮಕ್ಕಳಿಗೆ ನಾಲ್ಕು ಮುಕ್ಕಳಿ ಮ್ಯಾಗ ಓದಿಸಿದ್ರ ಬುದ್ಧಿ ಬರ್ತೈತಿ.
ಪೊಲೀಸರು 9008626900 ನಂಬರ್.
ಹಂಗಂದ್ರ ಸಂಗಿ ನಂದು ಮೂರ್ ಕೊಡ ಹಂಗಂದ್ರ
ಏ ಸರಿ ಇಲ್ಲ, ಸರಿ ಇಲ್ಲ, ಯಾವಕ್ಕೆ ಕೈ ಕೊಟ್ಟು
ನಿನ್ ಕೈಯಾಗ
ತಡಿ, ಹಿಂಗಾದ್ರೂ ಸುದ್ದ ಆಗೋದಿಲ್ಲ. ಪೊಲೀಸರು ಫೋನ್ ಹಚ್ತೀನಿ ತಡಿ. ಪೊಲೀಸರು ನಾ ಏನಾರ ಫೋನ್ ಹಚ್ಚಿದ್ನಿ ಅಂದ್ರೆ ಅವ್ರು ನಾಲ್ಕು ಮಂದಿ ಓದಿತಾರ, ಅವಾಗ ನಿಮಗೆ ಬುದ್ಧಿ ಬರ್ತೈತಿ.
ಎಂತದು ಮರೇರಿ, ನಂದೆಲ್ಲ ತಗೊಂಡು ಮೋಸ ಯಾಕೆ ಮಾಡಿದ್ದುಂಟು?
ಯಾರು ಮಾಡ್ಯಾರ? ನಾ ಮಾಡೇನ?
ಮತ್ ನೀನ
ನಿಂದು ನನ್ನ ಕಡೆ ಈ ಬಂಗಾರ ಎಲ್ಲ ತಗೊಂಬಂದಿಲ್ಲ, ಒಳಗೆ ಬಾ, ಎಲ್ಲ ನಿಂದು ಎರಡು ತೊಲಿ ಬಂಗಾರ ಎಲ್ಲ ಕೊಡ್ತೀನಿ ಅಂತ. ತಡಿ, ಹಿಂಗಾರ ಸುದ್ದ ಆಗೋಲ್ಲ, ಪೊಲೀಸರು ಫೋನ್ ಮಾಡ್ತೇನೆ. ವಾ ಅಲ್ಲೋ,
ಬೇಡ ಬಿಡು ತಂಗಿ, ನಾವು ಮಾಡಿದ್ದು ತಪ್ಪಾಗಿದೆ. ಮುತ್ತಿನಂತ ಎರಡು ಅವಳಿ ಜವಳಿ ಮಕ್ಕಳನ್ನ ಹಡ್ದು ಕೊಡ, ಅವ್ರನ್ನ ಮದುವೆ ಆಗಿ ಮೊಣಕಾಲ್ ಕಟ್ಕೊಂಡು ಅಡ್ಡಾಡ್ತೀವಿ.
ಹೋಗ್ಲಿ ಬಿಡು ಸಂಗಿ, ಏನ ತಿಳಿದ ತಪ್ಪು ಮಾಡ್ಯಾರ, ಕ್ಷಮಿಸ್ಬಿಡ. ಇನ್ ಮ್ಯಾಗಿದ್ದ ಚಂದಾಗ ಕೂಡಿ ಸಂಸಾರ ಮಾಡಾನ.
ನಿನ್ನ ಕುಡ್ಕ, ನಿನ್ನ ಕುಡ್ಕ, ನಿನ್ನ ಕುಡಕ, ನಿನ್ನ ಕುಡಕ ಬಂಗಾರ.
ನೋಡಿಲ್ಲ, ಇಲ್ಲಿ ನಮ್ಮ ಚಿಟ್ಟಿ ಎಲ್ಲಪ್ಪ ಮಾವನ ಅಂಗಡಿ ಹೋದ್ ಬಿಡ್ತೀನಿ ನಿನ್ನ. ಇಲ್ಲೇ ಮನ್ಯಾಗ ಕೆಲಸ ಶುರು ಮಾಡ್ತೀನಿ ಸಣ್ಣಗ.
ಯಪ್ಪ, ನೀ ಮನ್ಯಾಗ ಮೊದಲು ಕೆಲಸ ಮಾಡು.
ಹೆಂಗಾರ ಪೇಚಾಡಿ ಪೇಚಾಡಿ ಅವನವನ ಒಂದ್ ಎರಡು ಮಕ್ಕಳು ಮಾಡಾನ, ಇವಂದು ಅವಗೊಂದು ಕೊಟ್ಟು ಕಳ್ಸಣ.
ಹಾಂ, ಇದೇನು ಇವತ್ತ ನಾಳೆ ಹೋಗೋದ್ರಾಗೈತಿ, ಇದಕ್ಕೇನು ಕೊಡ್ತಿ ಬಿಡು.
ಹಾ
ಅವಾಗ ಕೊಡು, ಇನ್ನೂ ಸಣ್ಣದೈತೆ ಅದು.
ಹಾ
ನೀ ಕುಡಿಯೋದಾರ ಬಿಡ್ತಿಲ್ಲ, ನಿಂಗೆ ಹಣ ಎತ್ತಲಿ ಡೈವರ್ಸ್ ಮಾಡ್ತಾನ ಮತ್ ನಾ.
ಕುಡಿಯೋದು ಬಿಡ್ತೀನಿ ಸಂಗಿ, ಕುಡಿಯೋದು ಬಿಟ್ಟು ನಮ್ಮ ಮನ್ಯಾಗ ಕೆಲಸ ಶುರು ಮಾಡ್ತೀನಿ.
ಹಾಂ, ಮತ್ತೆ ಎಲ್ಲಾರು ಏನು ಕಿನಾಲ್ದ ಮಾಡ್ತಾರ
ಇಲ್ಲ, ಅದಕ್ಕೆ ಅದು ಮತ್ತೆ ಮಾಡಬೇಕು.
ಅಲ್ಲೇ? ಯಪ್ಪು ಮಾಡು ಯಪ್ಪ, ಕುಡಿಯೋದು ಬಿಡು ಮುದುಕ.
ಹಾ.
ಇದ ಸಂತೋಷದಾಗೊಂದು ಏನ್ರ
ನಿನ್ನ ತಿಂಡಿನ ಮುಗುದಿಲ್ಲ.
ಲಾಸ್ಟ್ ಲಾಸ್ಟ್ ಇದ
ಓ ಯಪ್ಪ, ನಾ ಮದುವೆ ಬೆರದವನ್ನ ಹೆಂಡ್ತಿದ್ದೀನ.
ಎಲ್ಲಿ ದೊಡ್ಡ ಮನಸ್ಸು ಮಾಡ.
ಕುಣಿತಾಳೋ ಕುಣಿತಾಳೋ ಹುಂಡಿ ನಡಬರ ಕುಣಿತಾಳೋ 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 ನೆಲಕ ಕಾಲ ಹತ್ತಿರ ಕುಣಿತಾಳೋ. ಮಾರಿಗೆ ಪೋಡಾರ ತುಟಿಗೆ ಲಿಪ್ಸ್ಟಿಕ್ ಹಚ್ಚಿಕೊಂಡು ಒಂಡಳ ನನ್ನ ಮುಂದ. ಈಗಿನ ನೋಡಿ ನನ್ನ ಯಾಕ ಹಿಡ್ದೈತಿ ಈಗ ಬಳಗುಂಗ. ಹಕ್ಕೋ ಹಕ್ಕೋ ಬಿಡಲೆಂದು ಬಿಡಲೆಂದು ಗೆಳೆಯ ಈಕಿನ ಬಿಡಲೆಂದು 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 ಮನಸಾರ ಈಕಿನ ಬಿಡಲೆಂದು. ಬುಲ್ಬುಲ್ಲು ಬುಲ್ಬುಲ್ಲು ನೀನ ನನ್ನ ಬುಲ್ಬುಲ್ಲು. ಲಾ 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 ಲಾ.
ಯಾವ್ದಾರ ಒಂದು ಚಲೋ ಹೆಣ್ಣು ನೋಡ ಮದುವೆ ಆಗ, ಮತ್ತೊಬ್ರ ಹೆಂಡತಿ ಜೊತೆ ಡ್ಯಾನ್ಸ್ ಮಾಡ್ತೀನಿ, ನಾಚಿಕೆ ಮಾನ ಮರದೈತಿಲ್ಲ.
ಅಲ್ಲ ಈಗ
ಆ ಈಗ
ಇನ್ನೊಂದು ಬಂದಾಗ.
ಏ ಮಾಡೋದು ಬರ್ಗೆಟ್ ಬಿಟ್ಟವು ಕಳ್ಳ ಸ್ವಾಮಿಯಾರ ಇಬ್ರು.
ಹಾ ಸಂಗಿ, ನಾವು ಬರ್ತಿತ್ವ ಏನ ಮಗಳನ್ನಲ್ಲಾರ.
ಅವ್ವ ಮಗಳನ್ನು ಕೆಲಸ ಮುಗ್ದಿಂದ ಹೊಲಸ್ರಂಡಿದೆ ಏನಂತ
ಸಂಗಿ ನಡಿ ನಡಿ, ನಮ್ದು ಮಕ್ಕಳು ಮಾಡೋ ಕೆಲಸ ಮುಂದ್ ಮಾಡ, ನಾವು ಮಕ್ಕಳು ಮಾಡೋ ಕೆಲಸ ಮುಂದುವರ್ಸೋಣ ಅಂದೆ.
ನಿಮ್ ಬಾ.